ಓಂ ಶಾಂತಿ. ಇವತ್ತು ನಾವು ಹಣವನ್ನ ಯಾವ ರೀತಿ ಗಳಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಣಕ್ಕೆ ಯಾಕೆ ದೇವಿಯ ಸ್ಥಾನವನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಭಾಗ್ಯವನ್ನ ಬೆಳಗಿಸ್ಕೊಳ್ಳಿಕ್ಕೆ ಎಲ್ಲಕ್ಕಿಂತ ಮೊದಲ ಶಕ್ತಿ ನಮ್ಮ ಮನೆಗೆ ಬರುತ್ತೆ, ಅದು ಯಾವುದು? ಹಣ. ಆ ಹಣದಿಂದ ನಮ್ಮ ಮನೆಯ ಪ್ರತಿಯೊಂದು ವಸ್ತುಗಳನ್ನ ನಾವೇನ್ ಮಾಡ್ಕೋತೀವಿ? ಕೊಂಡ್ಕೋತೀವಿ. ಹಂಗಿದ್ರೆ ಆ ಹಣ ನಮ್ಮ ಮನೆಗ್ ಬರ್ಬೇಕಾದ್ರೆ ಎಷ್ಟೊಂದು ಆಶೀರ್ವಾದಗಳ ಜೊತೆಗೆ ಅದು ನಮ್ಮ ಮನೆಗೆ ಬರ್ಬೇಕು. ಯಾಕಂದ್ರೆ ಹಣದಿಂದ ನಾವ್ ಏನ್ ಮಾಡ್ತೀವಿ? ಮನೆಯಲ್ಲಿ ಅಡಿಗೆ ಮಾಡ್ತೀವಿ. ಆ ಅಡುಗೆನ ನಾವೇನ್ ಮಾಡ್ತೀವಿ? ನಮ್ಮ ಇಡೀ ಪರಿವಾರದವರೆಲ್ಲ ಊಟ ಮಾಡ್ತಾರೆ. ಅದ್ರಿಂದ ನಮ್ಮ ಶರೀರ ಏನಾಗುತ್ತೆ? ನಿರ್ಮಾಣ ಆಗುತ್ತೆ. ಹೆಲ್ದಿ ಆಗಿರುವಂತ ಊಟವನ್ನ ನಾವು ಮಾಡ್ತೀವಿ. ಆದ್ರೆ ಹಣ ಅನ್ನೋದು ಒಂದು ವೈಬ್ರೇಷನ್. ಅದು ಯಾವ ರೀತಿ ನಮ್ಮ ಮನೆಗೆ ಬಂದಿರುತ್ತೆ? ಆಶೀರ್ವಾದಗಳ ಜೊತೆಗೆ ಬಂದಿರುತ್ತಾ ಅಥವಾ ದುಃಖ ಕೊಟ್ಟು ಬಂದಿರುತ್ತಾ? ಅದರ ಪರಿಣಾಮ ನಮ್ಮ ಶರೀರದ ಮೇಲೆ ಆಗೇ ಆಗುತ್ತೆ. ಅದಕ್ಕೆ ಇವು ಒಂದಕ್ಕೊಂದು ಕನೆಕ್ಟ್ ಇದಾವೆ. ಹಣದಿಂದ ಅನ್ನ, ಅನ್ನದಿಂದ ಮನಸ್ಸು, ಮನಸ್ಸಿನಿಂದ ತನು. ಯಾಕಂದ್ರೆ ಹಣ ಅನ್ನೋದು ಬರೀ ಒಂದು ಅಮೌಂಟ್ ಅಲ್ಲ, ಅದೊಂದೇನು ವೈಬ್ರೇಷನ್. ಅದು ನಮ್ಮ ಮನೆಗೆ ನಮ್ ಜೊತೆಗೆ ಬರುತ್ತೆ. ಆ ಒಂದು ಹಣದಿಂದ ನಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ವಸ್ತುಗಳನ್ನ ನಾವು ಹಣದಿಂದ ಆಗುತ್ತೆ. ಈಗ ಮನೆಯನ್ನ ಕಟ್ತೀವಿ, ಅದು ಕೂಡ ನಾವು ದುಡ್ದಿರುವಂತ ಹಣದಿಂದ. ಮತ್ತೆ ನಾವು ಮನೆಯಲ್ಲಿ ಅಡುಗೆಯನ್ನ ಮಾಡ್ತೀವಿ, ಅದು ಕೂಡ ಅದೇ ಹಣದಿಂದ. ಮಕ್ಕಳ ವಿದ್ಯಾಭ್ಯಾಸವನ್ನ ಮಾಡ್ತೀವಿ, ಅದು ಕೂಡ ಅದೇ ಹಣದಿಂದ. ಮಕ್ಕಳ ಕಾಳಜಿಯನ್ನ ಮಾಡ್ತೀವಿ, ಅದು ಕೂಡ ಅದೇ ಹಣದಿಂದ. ಹಾಗಿದ್ರೆ ಚೆಕ್ ಮಾಡ್ಕೊಳ್ಳಿ, ಈ ಹಣವನ್ನ ನಾವು ಯಾವ ವೇದಿಂದ ಗಳಿಸ್ತಾ ಇದ್ದೀವಿ. ಈಗಿನ ಕಾಲದಲ್ಲಿ ಬಹಳಷ್ಟು ಅಧಿಕಾರಿಗಳು ಏನ್ ಹೇಳ್ತಾರಂದ್ರೆ, ನಮ್ಮ ಮಕ್ಕಳು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ, ಕರೆಕ್ಟ್ ಆಗಿ ವಿದ್ಯಾಭ್ಯಾಸ ಮಾಡ್ತಿಲ್ಲ, ಬಹಳಷ್ಟು ಅಡಿಕ್ಷನ್ಗೆ ಬಲಿಯಾಗಿದ್ದಾರೆ ಅಂತ ಅಂತಿರ್ತಾರೆ. ಅದಕ್ಕಾಗಿ ಮೊದಲು ನಾವು ಚೆಕ್ ಮಾಡ್ಕೊಳ್ಳುವಂತ ವೈಬ್ರೇಷನ್ ಯಾವ್ದಂದ್ರೆ ಹಣ. ಹಣವನ್ನ ನಾವು ಯಾವ ರೀತಿ ಗಳಿಸ್ತಾ ಇದ್ದೀವಿ ಅಂತೇಳಿ. ಕಲಿಯುಗ ಅನ್ನೋದು ಕಲಿಯುಗ ಸುಮ್ನೆ ಆಗಿಲ್ಲ. ಎಲ್ಲರದು ಫೋಕಸ್ ಎದ್ರ ಮೇಲೆ ಇದೆ? ಹಣವನ್ನ ಹೆಂಗ್ ಗಳಿಸ್ಬೇಕು, ಎಷ್ಟು ಗಳಿಸ್ಬೇಕು ಅನ್ನೋದ್ರ ಮೇಲೆ ಆಗಿದೆ ಹೊರತು ಯಾವ ದಾರಿಯಲ್ಲಿ ಹೋಗಿ ಗಳಿಸ್ಬೇಕು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಹಣದಲ್ಲಿ ಅಷ್ಟೊಂದು ಪವರ್ ಇಲ್ಲ. ಜೀವನದಲ್ಲಿ ಬರುವಂತಹ ಕೆಲವೊಂದಷ್ಟು ಸಮಸ್ಯೆಗಳಿಗೆ ಹಣದಿಂದ ಬಗೆಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗಾದ್ರೂ ನಾವು ನೋವು ಕೊಟ್ಟು, ದುಃಖ ಮಾಡಿ, ಯಾರನ್ನಾದ್ರೂ ಸಿಕ್ಕಾಕ್ಸಿ, ಮೋಸ ಮಾಡಿ ಹಣವನ್ನ ಗಳಿಕೆ ಮಾಡಬೇಡಿ. ಒಂದ್ ವೇಳೆ ನಿಮ್ ಪರಿವಾರದವರು ಕೂಡ ಆ ರೀತಿ ಹಣವನ್ನ ಗಳಿಕೆ ಮಾಡ್ತಾ ಇದ್ರಿ, ನೀವ್ ಅದನ್ನ ಸ್ವೀಕಾರ ಮಾಡಬೇಡಿ. ಹಣವನ್ನ ಗಳಿಕೆ ಮಾಡಿದ್ರು ಅವ್ರದ್ದು ಕಾರ್ಮಿಕ ಅಕೌಂಟ್ ಕ್ರಿಯೇಟ್ ಆಯ್ತು. ನೀವ್ ಅದನ್ನ ತಗೊಂಡು ನಿಮ್ಮ ಮನೆಯಲ್ಲಿ ಖರ್ಚು ಮಾಡಿದ್ರಿ ಅಂದ್ರೆ ನಿಮ್ಮ ಕಾರ್ಮಿಕ ಅಕೌಂಟ್ ರೆಡಿ ಆಗುತ್ತೆ.
ಅದಕ್ಕಾಗಿ ಹಣವನ್ನ ಸರಿಯಾದ ವೇದಲ್ಲಿ ಗಳಿಕೆ ಮಾಡಿ. ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಸಮಸ್ಯೆಗೂ ಕೂಡ ಹಣದಿಂದ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡಿನಲ್ಲಿ ಅಷ್ಟೊಂದು ಪವರ್ ಇಲ್ಲ. ಈಗ ಯಾರಿಗಾದ್ರೂ ಒಂದು ಕಾಯಿಲೆ ಬಂದಿರುತ್ತೆ, ಬಹಳಷ್ಟು ಸೀರಿಯಸ್ ಆಗಿರುತ್ತೆ. ಡಾಕ್ಟರ್ ಹತ್ರ ಹೋದಾಗ ನಾವು ನಮ್ಮ ಮನೆಯೆಲ್ಲ ಮಾರ್ತೀವಿ, ನಮ್ಮ ಹಣ ಎಲ್ಲ ಕೊಡ್ತೀವಿ, ನಮ್ಮ ಆಸ್ತಿ ಎಲ್ಲ ಮಾರ್ತೀವಿ, ಇದನ್ನ ಉಳಿಸ್ಕೊಡಿ ಅಂದ್ರೆ ಡಾಕ್ಟರ್ ಏನ್ ಹೇಳ್ತಾರೆ? ಆಗೋದಿಲ್ಲ ಅಂತ ಹೇಳ್ತಾರೆ. ಅದೇ ಯಾರು ಆಶೀರ್ವಾದವನ್ನ ಗಳಿಕೆ ಮಾಡುತ್ತಾರೆ ಅವ್ರ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಬಂದ್ರೆ ಯಾರೋ ಬಂದು ಆ ಸಮಸ್ಯೆಯನ್ನ ಏನ್ ಮಾಡೋಗ್ತಾರೆ? ಬಗೆಹರಿಸಿ ಹೋಗ್ಬಿಡ್ತಾರೆ. ಅಷ್ಟೊಂದು ಅವ್ರು ಏನ್ ಮಾಡುತ್ತಾರೆ? ಆಶೀರ್ವಾದವನ್ನ ಗಳಿಸುತ್ತಾರೆ. ಅದಕ್ಕಾಗಿ ಬರೀ ಹಣ ಒಂದೇ ಗಳಿಕೆ ಮಾಡುದಲ್ಲ, ಅದ್ ಯಾವ ದಾರಿಯಲ್ಲಿ ಗಳಿಕೆ ಮಾಡ್ತಾ ಇದ್ದೀನಿ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಇವತ್ತಿನ ಕಾಲದಲ್ಲಿ ನಾರ್ಮಲ್ ಡೆಫಿನೇಷನ್ ಏನಾಗ್ಬಿಟ್ಟಿದೆ? ಚೇಂಜ್ ಆಗ್ಬಿಟ್ಟಿದೆ. ಒಂದ್ ವೇಳೆ ಬಿಸ್ನೆಸ್ ಅಂದ್ರೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಮೇಲೆ ಕೆಳಗಡೆ ಆಗೋದನ್ನೇ, ಇದಂತೆ ನಾರ್ಮಲ್, ಎಲ್ರೂ ಕೂಡ ಮಾಡ್ತಾರೆ, ನಾನು ಹೈ ಪೊಸಿಷನ್ ಅಲ್ಲಿ ಇದ್ದೇನೆ ಅಂದ್ರೆ ತಗೊಳ್ಳಬೇಕಾಗುತ್ತೆ, ಮೇಲಿಂದ ಪ್ರೆಷರ್ ಬರುತ್ತೆ ಅಂತ ಹೇಳ್ತಾರೆ. ಹಂಗಿದ್ರೆ ಮೇಲೆ ಕೆಳಗಡೆ ಮಾಡ್ತೀರಲ್ಲ, ಇಷ್ಟೇ ಮೇಲೆ ಕೆಳಗಡೆ ಮಾಡಿ ಎಷ್ಟನ್ನ ನೀವು ಅದನ್ನ ಎದುರಿಸುವಂತ ತಾಕತ್ತು, ಕೆಪಾಸಿಟಿ ನಿಮ್ಮಲ್ಲಿದೆ. ಯಾಕಂದ್ರೆ ಎಷ್ಟು ನಾವು ಮೇಲೆ ಕೆಳಗಡೆ ಮಾಡ್ತೀವಿ ಅಷ್ಟು ನಮಗೆ ಏನಾಗುತ್ತೆ? ವಾಪಸ್ ಬರುವುದನ್ನೇ. ಕರ್ಮದ ಲೆಕ್ಕಾಚಾರ ಇದು. ಇದು ಪ್ರಕೃತಿಯ ನಿಯಮ, ಜಗತ್ತಿನ ನಿಯಮ, ಪರಮಾತ್ಮನ ನಿಯಮ ಇದು. ಏನಾಗುದು? ವಾಪಸ್ ಅದು ನಮಗೆ ಬಂದೇ ಬರುತ್ತೆ. ಹಂಗಿದ್ರೆ ಬಿಸ್ನೆಸ್ ಅನ್ನೋದು ಬರೀ ನನ್ನ ಲಾಭವನ್ನ ಮಾತ್ರ ನೋಡ್ಕೋಬಾರ್ದು, ಎದುರುಗಡೆ ಇರುವ ವ್ಯಕ್ತಿಯ ಲಾಭವನ್ನ ನೋಡ್ಬೇಕು. ಈಗ ನಾವೊಂದು ಮಾರ್ಕೆಟ್ಗೆ ಹೋಗಿ ವಾಚ್ ತಗೊಂಡ್ ಬಂದಿರ್ತೀವಿ. ಅವ್ರೇನ್ ಹೇಳಿರ್ತಾರೆ? 1 ವರ್ಷ ಗ್ಯಾರಂಟಿ ಅಂತ ಹೇಳಿರ್ತಾರೆ. 2-3 ತಿಂಗಳಾದ ತಕ್ಷಣ ಅದು ಕೆಟ್ಟ ನಿಂತಂದ್ರೆ ನಾವೇನ್ ಮಾಡ್ತೀವಿ? ಬೈಲಿಕ್ಕೆ ಶುರು ಮಾಡ್ತೀವಿ. ಬಿಸ್ನೆಸ್ ಕಾರ್ಮಿಕ ಅಕೌಂಟ್ ಅಲ್ಲಿಗೆ ಮುಗೀತು. ನಾವ್ ಅವ್ರಿಗೆ ಹಣ ಕೊಟ್ವಿ, ಅವ್ರು ನನಗೆ ವಾಚ್ ಕೊಟ್ರು, ಅಲ್ಲಿಗೆ ಕಾರ್ಮಿಕ ಅಕೌಂಟ್ ಮುಗೀತು. ಆದ್ರೆ ಏನ್ ಅವ್ರು ಬೈತಿರ್ತಾರಲ್ಲ, ಆ ಒಂದು ಕಾರ್ಮಿಕ ಅಕೌಂಟ್ ಬಹಳಷ್ಟು ಉದ್ದವಾಗಿ ನಡೆಯುತ್ತೆ. ಅದೇ ವಾಚ್ ಏನಾದ್ರೂ 2-3 ವರ್ಷ ನಮ್ಗೆ ಚೆನ್ನಾಗಿ ಬಂತಂದ್ರೆ ನಾವ್ ಎಂತ ವೈಬ್ರೇಷನ್ ಕೊಡ್ತೀವಿ ಹೇಳಿ? ಎಷ್ಟ್ ಚೆನ್ನಾಗಿದೆ ವಾಚು, 2-3 ವರ್ಷ ಆದ್ರೂ ಕೂಡ ಬಂದಿದೆ ಅಂತ ಅದಕ್ಕೆ ವೈಬ್ರೇಷನ್ ಕೊಡ್ತೀವಿ. ಅವತ್ತು ಆ ವ್ಯಾಪಾರಸ್ಥ 1,000 ರೂಪಾಯಿನೂ ಕೂಡ ಗಳಿಸಿದ, ಅದ್ರ ಜೊತೆಗೆ ಏನ್ ಗಳಿಕೆ ಮಾಡ್ದ? ಆಶೀರ್ವಾದವನ್ನು ಕೂಡ ಗಳಿಕೆ ಮಾಡ್ದ. ಅದಕ್ಕಾಗಿ ಯಾರು ನಿಮಗಾಗಿ ಕೆಲಸ ಮಾಡ್ತಿರ್ತಾರೆ, ನಿಮ್ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ರನ್ನ ಬಹಳಷ್ಟು ಖುಷಿಯಿಂದ ಇಡ್ಬೇಕು. ಇಲ್ಲ ಇವ್ರನ್ನ ಅಲ್ಲಿ ಎತ್ತಾಕಿ, ಇವ್ರು ನನ್ ಕೆಲ್ಸಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಇವ್ರನ್ನ ತೆಗೆದು ಹಾಕಿ ಮಾಡೋದ್ರಿಂದ ಅವ್ರ ಮನೆಗೆ ಹೋಗಿ ಬಹಳಷ್ಟು ನೋವು ತುಂಬಿದ ವೈಬ್ರೇಷನ್ ಅನ್ನು ನಮ್ಗೆ ಕಳಿಸ್ತಿರ್ತಾರೆ. ಅವು ಬಂದ್ ನಮಗ್ ತಲುಪೇ ತಲುಪುತ್ತವೆ. ಯಾಕಂದ್ರೆ ನಾವು ತಪ್ಪು ಮಾಡಿರ್ತೀವಲ್ಲಿ. ಅದಕ್ಕಾಗಿ.
ಈಗ ಇನ್ನೊಂದೇನಂದ್ರೆ, ಈಗ ನಾವು ಮಾರ್ಕೆಟಿಗೆ ಹೋದಾಗ ಎಲ್ಲೋ ಒಬ್ರು ಹಣ್ಣು ಮಾರುವವ್ರು ನಮಗೆ ಇಂಥವ್ರು ಸಿಗ್ತಾರಲ್ಲ, ಇವತ್ತು ನನ್ ಕಡೆಯಿಂದ ಹಣ್ಣು ತಗೊಂಡು ಹೋಗ್ಬೇಡಿ, ಫ್ರೆಶ್ ಆಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ 2 ರೂಪಾಯಿ ಬಹಳಷ್ಟು ದೊಡ್ಡದಾಗಿರುವಂತ ಅಮೌಂಟು, ನಮಗೆ ಅದು ಚಿಕ್ಕ ಅಮೌಂಟು. ನಾವ್ ಎಷ್ಟ್ ಅಂತೀವಿ, ನಮ್ ಹೆಲ್ತ್ ಬಗ್ಗೆ ಎಷ್ಟ್ ಕೇರ್ ಮಾಡ್ತಾ ಇದ್ದಾರೆ ಇವ್ರು, ಎಷ್ಟ್ ಚೆನ್ನಾಗಿದ್ದಾರೆ, ಎಷ್ಟ್ ಒಳ್ಳೆಯವರಿದ್ದಾರೆ ಅಂತ ಆಶೀರ್ವಾದವನ್ನ ಅವ್ರಿಗೆ ಕೊಡ್ತೀವಿ. ಅವತ್ತು ವ್ಯಾಪಾರಸ್ಥ ಹಣ ಗಳಿಸ್ಲಿಲ್ಲ, ಆಶೀರ್ವಾದಗಳನ್ನ ಗಳಿಸಿದ. ಹಂಗಿದ್ರೆ ಬರೀ ಆಶೀರ್ವಾದದಿಂದ ಅಂತಿ ಮನೆ ಅಂತಿ ನಡೆಯೋದಿಲ್ಲ. ನೆಕ್ಸ್ಟ್ ಡೇ ಇಂದ ನಾವ್ ಎಲ್ಲಿ ಹೋಗ್ತೀವಿ? ಅದೇ ಶಾಪಿಗೆ ಹೋಗ್ತೀವಿ. ಅಲ್ಲಿರುವಂತ ಹಣ್ಣುಗಳನ್ನ ನಾವು ಕಣ್ಣು ಮುಚ್ಚಿ ತಗೋತೀವಿ. ಇದ್ರ ಅರ್ಥ ಏನಂದ್ರೆ, ಯಾರು ಹಣವನ್ನ ಗಳಿಕೆ ಮಾಡ್ತಾರೆ ಅವರು ಆಶೀರ್ವಾದವನ್ನ ಗಳಿಸ್ತಾರೆ ಇಲ್ಲೋ ಗೊತ್ತಿಲ್ಲ. ಯಾರು ಆಶೀರ್ವಾದಗಳನ್ನ ಗಳಿಸ್ತಾರೆ ಅವ್ರು ತಮ್ಮ ಕೆಪಾಸಿಟಿಗಿಂತ ಜಾಸ್ತಿ ಏನ್ ಮಾಡ್ತಾರೆ, ಹಣವನ್ನ ಗಳಿಸ್ತಾರೆ. ಹಂಗಿದ್ರೆ ನಿಮ್ ಮನೆಗೆ ಬರುವಂತ ಹಣ ಎದ್ರ ಜೊತೆ ಬರ್ಬೇಕು? ಆಶೀರ್ವಾದದ ಜೊತೆಗೆ ಬರ್ಬೇಕು. ಇದು 100ಕ್ಕೆ 100% ಆಗಿರುವಂತ ಸಿದ್ಧಾಂತ. ಈ ಸಿದ್ಧಾಂತ ನಮ್ಮ ಒಂದು ನಮ್ಗೆ ಏನಿರ್ತವೆ ಬಿಲೀಫ್ ಸಿಸ್ಟಮ್ ಇರ್ತವೆ, ಇಷ್ಟು ಹಣ ಗಳಿಸ್ಬೇಕು, ಈ ವರ್ಷಕ್ಕೆ ಇಷ್ಟ ಆಗ್ಬೇಕು ಅಂತ. ಅದೇನಾದ್ರೂ ಕೂಡ ಚೇಂಜ್ ಆಗೋದಿಲ್ಲ. ಇದೇನಾಗ್ಬೇಕು, ಸತ್ಯವಾಗಿರೋದು ಯಾವಾಗ್ಲೂ ಕೂಡ ಸತ್ಯವಾಗಿರುತ್ತೆ. ಅದೇ ಕೇಳಲಿಕ್ಕೆ ಸ್ವಲ್ಪ ಕಹಿ ಅನ್ಸುತ್ತೆ, ಆದ್ರೆ ಅದು ಸತ್ಯನೇ. ಯಾಕೆ ನಾವು ಹಣಕ್ಕೆ ದೇವಿಯ ಸ್ಥಾನವನ್ನ ಕೊಟ್ಟಿದ್ದೇವೆ ಹೇಳಿ? ಯಾಕಂದ್ರೆ ಹಣ ಅನ್ನೋದು ಬರೀ ಒಂದು ಹಣ ಅಲ್ಲ, ಅದೊಂದು ವೈಬ್ರೇಷನ್, ಅದರಲ್ಲಿ ಶಕ್ತಿ ಇದೆ. ಅದನ್ನ ನಮ್ಮ ಜೀವನದಲ್ಲಿ ಬದಲಿಸ್ಬೋದು. ಜೀವನವನ್ನೇ ನಮ್ಮನ್ನು ರೂಪಿಸ್ಕೊಳ್ಳಿಕ್ಕೆ ಹಣ ಬೇಕಾಗುತ್ತೆ, ಜೀವನವನ್ನೇ ಚೇಂಜ್ ಮಾಡುವಂತ ದಾರಿಗೆ ಕರ್ಕೊಂಡು ಹೋಗುತ್ತೆ. ಅದಕ್ಕಾಗಿ ಹಣಕ್ಕೆ ನಾವು ದೇವಿಯ ಸ್ಥಾನವನ್ನ ಕೊಟ್ಟಿದ್ದೀವಿ. ಅದು ಕೂಡ ಶ್ರೀ ಲಕ್ಷ್ಮಿಯನ್ನ ಎದ್ರ ಮೇಲೆ ತೋರಿಸ್ತಾರೆ, ಕಮಲದ ಹೂವಿನ ಮೇಲೆ ಕೂತಿರುವ ಹಾಗೆ ತೋರಿಸ್ತಾರೆ. ಅಂದ್ರೆ ಹಣವನ್ನ ಗಳಿಕೆ ಮಾಡಿ ಎದ್ರ ಮೇಲೆ ನಿಂತು ಮಾಡಿ, ಕಮಲದ ಹೂವಿನ ಮೇಲೆ ನಿಂತು ಹಣವನ್ನ ಗಳಿಕೆ ಮಾಡಿ. ಅಂದ್ರೆ ಈಗ ನಾನು ಬಹಳಷ್ಟು ಪ್ರಾಮಾಣಿಕತವಾಗಿ ಹಣವನ್ನ ಗಳಿಕೆ ಮಾಡ್ತಾ ಇದ್ರೆ ನಾನ್ ಮುಂದೆ ಹೋಗೋದಿಲ್ಲ, ಹಿಂದುಳಿತೀನಿ, ನನ್ಕಿಂತ ಮುಂದೆ ಹೋಗ್ತಾರೆ ಅಂತ ಅನ್ಕೋತೀವಿ. ಒಂದ್ ವೇಳೆ ಅವರು ಮುಂದೆ ಹೋಗೋದಿಲ್ಲ, ಮುಂದೆ ಹೋದ್ರೂ ಕೂಡ ನಮಗೇನು ಪ್ರಾಬ್ಲಮ್ ಇಲ್ಲ. ನಾನು ನನ್ನ ಕಾರ್ಮಿಕ ಅಕೌಂಟ್ ಅನ್ನ ಸರಿಯಾದ ವೇದಲ್ಲಿ ಇಟ್ಕೊಂಡು ಗಳಿಸ್ತಾ ಇದ್ದೀನಿ, ಅದಕ್ಕಾಗಿ ಅದು ನನಗೆ ಒಳ್ಳೇದೇ ಆಗುತ್ತೆ. ನೆನಪಿಟ್ಕೊಳ್ಳಿ, ನಿಮ್ಮ ಹಣ ನಿಮ್ಮ ಪರಿವಾರಕ್ಕೆ ಹೋಗುತ್ತೆ, ನಿಮ್ಮ ಮಕ್ಕಳ ಹತ್ರ ಮಾತ್ರ ಹೋಗುತ್ತೆ. ಒಂದ್ ವೇಳೆ ನೀವು ಕೂಡ ನಿಮ್ಮ ಮಕ್ಕಳ ಜೀವನದಲ್ಲಿ ಸುಖ ಶಾಂತಿಯನ್ನ ಬಯಸೋದಾದ್ರೆ ಸರಿಯಾದ ವೇದಲ್ಲಿ ಹಣವನ್ನ ಗಳಿಕೆ ಮಾಡಿ. ಇಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆ ಬರೀ ಸಾಮಾನ ಸಿಗುತ್ತೆ ಹೊರತು ಏನ್ ಸಿಗೋದಿಲ್ಲ, ಸುಖ ಶಾಂತಿ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಯಾಕಂದ್ರೆ ನೀವು 10% ದುಃಖ ಕೊಟ್ರೆ 10% ದುಃಖ ವಾಪಸ್ ಬರೋದನ್ನೇ. ಅದು ಈ ಜನ್ಮದಲ್ಲಾಗ್ಲಿ ನೆಕ್ಸ್ಟ್ ಜನ್ಮದಲ್ಲಾಗ್ಲಿ ಅದು ಸರ್ಟೆನ್, ಅದು ಬಂದೇ ಬರುತ್ತೆ. ಅದನ್ನ ಅನುಭವಿಸ್ಲಿಕ್ಕೆ ರೆಡಿ ಆಗ್ಬೇಕು. ನೀವ್ ಎಷ್ಟು ಪರ್ಸೆಂಟ್ ಇನ್ನೊಬ್ರಿಗೆ ದುಃಖ ಕೊಡ್ತೀರಾ ಅಷ್ಟು ಪರ್ಸೆಂಟ್ ವಾಪಸ್ ಬರುತ್ತೆ, ಅದನ್ನ ಅನುಭವಿಸ್ಲಿಕ್ಕೆ ರೆಡಿ ಆಗ್ಬೇಕು. ಅದಕ್ಕಾಗಿ ಇನ್ನೊಬ್ಬರಿಗೆ ದುಃಖ ಕೊಟ್ಟು ನೋವು ಕೊಟ್ಟು ಅವ್ರ ಪರಿವಾರವನ್ನ ಕೆಳಗಡೆ ತಗೊಂಬಂದು ಪರಿವಾರಕ್ಕೆ ನೋವು ಕೊಟ್ಟು ನಾವು ಹಣವನ್ನ ಗಳಿಕೆ ಮಾಡುವುದಿಲ್ಲ. ಬಹಳಷ್ಟು ಆಶೀರ್ವಾದಗಳ ಜೊತೆಗೆ ನಮ್ಮ ಮನೆಗೆ ಹಣ ಬರ್ಬೇಕು.
ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಓಂ ಶಾಂತಿ.